ಏನಿತ್ತು, ಯಾವುದು ಅಟ್ಯಾಚೇ ಇರಲಿಲ್ಲ, ಸೇತುವೆ ಇರಲಿಲ್ಲ, ಏನು ಇರಲಿಲ್ಲ. ಯಾವುದು ಫಿಲ್ಮ್ ಫೇರ್ ಅವಾರ್ಡು ಅದು ಇದು ಅಂಥದ್ರಲ್ಲಿ ಸಿಗ್ತಾ ಇದ್ರು ಎಲ್ಲರೂ. He made it happen. So ಇಲ್ಲಿ ಏನಾಯಿತು, ಇವಾಗ ಬರ್ತಾ ಬರ್ತಾ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಸಂಪರ್ಕ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು, ಎಲ್ರದ್ದು ನಂಬರ್ಗಳು ಎಕ್ಸ್ಚೇಂಜ್ ಆಯಿತು. ಮುಂಚೆ ಎಲ್ಲ ನಾವು ಯಾವ್ದಾದ್ರು ಒಂದು ಕಲಾವಿದರು ಅಥವಾ ನಿರ್ದೇಶಕರು ಯಾರು ಹುಡ್ಕೊಂಡು ಹೋಗ್ಬೇಕು ಅಂದ್ರೆ ಬಹಳ ಕಷ್ಟ ಆಯಿತು. He made it so easy for all of us. And today actually ಇವತ್ತಿಗೆ ನೀವೇನು ಪ್ಯಾನ್ ಇಂಡಿಯನ್ ಸಿನಿಮಾ ನೋಡ್ತಿರೋ, there is a collaboration of actors and exchange of technicians and stories. But I think this is the first all Indian product as a pan Indian, you can say this is the first ones. This is what made it happen. ಎಲ್ಲ ಚಿತ್ರರಂಗದಲ್ಲೂ ಪ್ಲೇಯರ್ಸ್ ಇದ್ದಾರೆ, ಪ್ಲೇಯರ್ಸಲ್ಲೂ ಅಭಿಮಾನಿಗಳಿರ್ತಾರೆ. ಸೊ ಆ ಅಭಿಮಾನಿಗಳು ಬೇರೆ ಚಿತ್ರರಂಗದಲ್ಲಿ ಬರುವಂಥ ಹೀರೋಗಳನ್ನ ಯಾರು ನೋಡೇ ಇರಲಿಲ್ಲ. ಭಾಳ ಹತ್ರದಲ್ಲಿ ಹತ್ರದಲ್ಲಿ ನೋಡಬೇಕಾದ್ರೆ ಭಾಳ ಖುಷಿ ಪಟ್ಟಿದ್ದು ನೋಡಿದ್ದೀನಿ ನಾನು ನಮ್ಮ ಎಲ್ಲ ಪ್ಲೇಯರ್ಸ್ ಆಗ. So they were all in awe of every actor and celebrity who came. ಕೆಲವು ಟೈಮ್ ಬೌಲಿಂಗು ಬ್ಯಾಟಿಂಗ್ ಎರಡೂ ಮಾಡಕ್ಕೆ ಮರ್ತ್ಬಿಡೋರು, ಯಾಕಂದ್ರೆ ಅವ್ರ ಫೇವ್ರೆಟ್ ಆ್ಯಕ್ಟರ್ ಆ ಕಡೆಯಿಂದ ಬೌಲಿಂಗು ಬ್ಯಾಟಿಂಗು ಮಾಡ್ತಾ ಇರೋರು. ಇದೆಲ್ಲ ನಡೆದಿದೆ. ಆವಾಗ ನಾನು ಭಾಳ ಹೋಗಿ ಹೋಗಿ ಉಬ್ಬಿಸ್ಬೇಕಿತ್ತು, ಅಯ್ಯೋ ನನ್ನ ಮಕ್ಕಳ ಸ್ಕೋರ್ ಮಾಡ್ರು, ಆಟೋಗ್ರಾಫ್ ಆಮೇಲೆ ತಗೊಳ್ಳಿ ಅಂತ. So it's been a very long journey actually. And ಒಂದೇ ಒಂದು ಖುಷಿನೂ ಇದೆ, ಬಟ್ ಒಂದೇ ಒಂದು ಬೇಜಾರು ಏನಂದ್ರೆ ನಮ್ಮ ಚಿತ್ರರಂಗದಲ್ಲಿ ಇನ್ನೂ ಎಲಿಜಿಬಲ್ ಆಗಿರುವಂಥ ವಿಕೆಟ್ ಕೀಪರ್ ಸಿಕ್ಕಿಲ್ಲ ನನಗೆ. ಬೆಂಡ್ ಮಾಡ್ತಾನೆ ಇದ್ದಾರೆ ಹನ್ನೊಂದು ವರ್ಷದಿಂದ ಇವರೆಲ್ಲ ಸೇರಿ. ಸೊ ಅಶೋಕ್ ಖೇಣಿ ಅವ್ರು ಏನು ಹೇಳ್ತಾರೆ ಇಲ್ಲಿ ನೋಡಿ, ನಮ್ಮ ಓನರ್ ಎಷ್ಟು ಸರಳ ಜೀವಿ ಅಂದರೆ ನಾವೆಷ್ಟು ಕಪ್ ಗೆದ್ದಿದ್ದೀವಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಸೊ ಮಾಯುಕನ್ ಕೇಳಬೇಕು, ಏನು ಮಾಡಿದೆ ಸಿಲ್ವರ್ ಕಪ್ಸ್ನೆಲ್ಲ ಅಂತ. ಆರು ಸಿಲ್ವರ್ ಕಪ್ಪು, ಎರಡು ಗೋಲ್ಡ್ ಗೆದ್ದಿದ್ದೀವಿ ಸರ್. ನಾವು ಫೈನಲ್ಸ್ಗೆ ಹೋಗಿರೋ most number of finals reach ಆಗಿರೋ ಏಕೈಕ ಟೀಮ್ ಇದು. ನೀವು ಕೂತ್ಕೊಂಡ್ಬಿಟ್ಟು ಏನು ಗೊತ್ತಿಲ್ಲದೆ ಇದ್ದೀರಿ ತಾವು. ಹಾಂ, ನೀವು ನಮ್ಮನ್ನು ಲೀಡ್ ಮಾಡೋದಲ್ಲ, ನಮ್ಮ ಟೀಮ್ ನೋಡಿ. ಬರೀ ಬ್ರ್ಯಾಂಡ್ ಅಂಬಾಸಡರ್ಸ್ನ ನೋಡ್ತಾ ಕೂತ್ರೆ, ಹುಡುಗರ್ನ ನೋಡಿ ಸ್ವಲ್ಪ ಏನೇನು ಮಾಡ್ತಾ ಇದೀವಿ ಅಂತ. I'll come back to Vishnu again. I've seen his tough times. ನನಗೆ ಅವ್ರದ್ದು ಕಷ್ಟ ಗೊತ್ತಿದೆ. ಆ್ಯಂಡ್ ಸಿ ಸಿ ಎಲ್ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು ಅಂದರೆ, it had dipped so badly, and people like Ashok sir and everybody had invested a lot in it, and it was going down. And post pandemic ಅಂತೂ ನನಗೆ ಭಾಳ ಡೌಟ್ ಆದಾಗ we used to meet quite often, and somehow I just felt ಇದು ಮಲಗಬಾರ್ದು, ತುಂಬ ಕಷ್ಟಪಟ್ಟಾಗಿರುವಂಥ ಒಂದು ಪ್ರಾಡಕ್ಟ್ ಇದು C C L. So I was talking to Vishnu, and something in him also, I think, sparked ಒಂದು ಎಫರ್ಟ್ ಹಾಕಿದ್ರು, and ಎಲ್ಲ owners, they came back together and C C L happened again. And trust me, Vishnu, it is not a help or a support that I did for you. I think you have been, you by bringing in C C L, you you brought in a very big help and support to all the industries, and uh, reviving it is the most beautiful thing you did again. So this collaboration should continue for a very long time about between industries. And uh, Ashok sir ಬಗ್ಗೆ, uh, I think I like this photo. Please retain this because uh, this is the only time he looks little worried. And I like that worry look on him for some reason. Otherwise ಅವರಿಗೆ ಗೇಮಿಗೆ ಬರ್ತಾರೆ, ಗೇಮಲ್ಲೇ ಇರಲ್ಲ, ಓಡಾಡ್ಕೊಂಡಿರ್ತಾರೆ, ಸೋತ್ರೂ ಪರವಾಗಿಲ್ಲ ಗೆದ್ರೂ ಪರವಾಗಿಲ್ಲ ಅಂತ. Please don't change the photograph. He has been a great, great friend, more than owner. Ashok sir, thank you so much. I think uh, the most wonderful owner we can have. Glamorous, wittiest, naughtiest, flirtiest, what more. ಇವ್ರು ಬಂದರೆ ಸಾಕು, ಆ್ಯಕ್ಚುಲಿ ಏನೋ ಗೊತ್ತಿಲ್ಲ, ನಮ್ಮ ಡಗೌಟಲ್ಲೂ ಬೇರೆ ಬೇರೆ ಹೀರೋಯಿನ್ಗಳೆಲ್ಲ ಬಂದು ಕೂರ್ತಾ ಇರ್ತಾರೆ ಅಶೋಕ್ ಅವರಿದ್ರೆ. ಸೊ ಆ ಖುಷಿ ನಮ್ಮ ಹುಡುಗರಿಗಿದೆ. ಬಟ್ ನಾವು ಸೋಲೋಕ್ಕೆಲ್ಲ ಇವರೇ ಕಾರಣ. ಬ್ಯಾ ಎಲ್ಲರೂ ಕರೆದು ಡಗೌಟಲ್ಲಿ ಕೂರ್ತಾರೆ, ನಮ್ಮ ಹುಡುಗರು ಕ್ರಿಕೆಟ್ ಬಿಟ್ಟು ಬೇರೆ ಎಲ್ಲ ನೋಡ್ತಾ ಇರ್ತಾರೆ. ಸೊ ಈ ಸತಿ Ashok sir, one thing is for sure, the team is fit, ready. I don't know sir what is the result of every match, but one thing is Karnataka Bulldozers ನಾವು ಪ್ರತಿ ಸಲ ಮೈದಾನಕ್ಕೆ ಇಳಿದಾಗ ಒಂದು ಜೋಶ್ ತೊಗೊಂಡು ಇಳಿದಿದ್ದೀವಿ, ಒಂದು ಸ್ಪಾರ್ಕ್ ತೊಗೊಂಡು ಇಳಿದಿದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಆಪೋಸಿಷನ್ ಟೀಮಿಗೆ ಒಂದು ಚಿಕ್ಕ ಭಯ ಕೊಟ್ಟು ಇಳಿತೀವಿ. ಆ ಬ್ಲೂ ಅನ್ನೋದೇನಿದೆ ಸರ್, ಆ್ಯಕ್ಚುಲಿ ಬ್ಲೂ ಅಲ್ಲ ಸರ್, ಅದೊಂಥರ ಸಿಗ್ನಲಲ್ಲಿರೋ ರೆಡ್ ಇದ್ದಂಗೆ ಅದು ನಮ್ಮದು. ಆ ಕರ್ನಾಟಕ ಬುಲ್ಡೋಸರ್ ಅಂದ್ರೆ ಅದು ಅಂತ ಅನ್ಕೋತೀನಿ ನಾನು. And my boys are well fit and fine, thanks to coach Ritesh and Ayyappa. And C C L ಬ್ಯಾಂಗ್ಳೂರಲ್ಲಿ ಎಂಟನೇ ತಾರೀಕು ನಡೀತಾ ಇದೆ, ಮೊದಲನೇ ದಿನ ಇಲ್ಲೇ ಇನಾಗ್ರೇಷನ್. ಆ್ಯಕ್ಚುಲಿ ಬೇರೆ ಕಡೆ ಎಲ್ಲ ಕಡೆ ಹಾಕಿದ್ರು, ಟ್ರೈಸ್ ನೀವು ನೋಡಿರ್ತೀರಿ. ಬಟ್ ನನಗೆ ವಿಷ್ಣು ಅವ್ರದ್ದು ಆಸೆ ಕೂಡ ಅದೇ ಇತ್ತು, that inauguration ಬ್ಯಾಂಗ್ಳೂರಲ್ಲಿ ಆಗಲಿ ಅಂತ. So somehow we manage to pull in one date, and I want to thank the K C A admin for this wonderful gesture of giving us the stadium. And ಎಂಟನೇ ತಾರೀಕು ಇಲ್ಲಿ ಬ್ಯಾಂಗ್ಳೂರಲ್ಲಿ ನಡೆಯುತ್ತೆ, ಓಪನಿಂಗ್ ದಿನ ಇರುತ್ತೆ. And Hyderabad, right, we are playing Hyderabad again, one of one of the toughest teams of C C L. ಒಂದು ಗ್ರೇಟ್ ಮ್ಯಾಚ್ ಆಗುತ್ತೆ ಅಂತ ಅನ್ಸುತ್ತೆ. ಬಟ್ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಯಾವಾಗ ನಡೆದ್ರು ಅದು ಬ್ಲೂ ವರ್ಸಸ್ ಯೆಲ್ಲೋ ಇದೆಯಲ್ಲ, ಮಜಾ ಬೇರೆ. ಅದೊಂದ್ಸತಿ ಮಿಸ್ ಆಗೋಯ್ತು ಈ, ಬಟ್ ಪರವಾಗಿಲ್ಲ. Again it's a wonderful team Andhra, Hyderabad sorry, and we are looking forward to that game. And ನನ್ನ ಹುಡುಗರ ಬಗ್ಗೆ ನಾನು ಹೇಳಲೇಬೇಕು ದಟ್ ಹತ್ತು ವರ್ಷ ಏನು ಆಡ್ಕೊಂಡು ಬಂದಿದ್ದಾರೋ ಅವರು, ಒಂದು ರೂಪಾಯಿ ಆಸೆ ಪಡದೆ ಪ್ರತಿಯೊಬ್ಬರೂ ಅಷ್ಟು ವರ್ಷದಿಂದ ಬರೀ ಖಾಲಿ ಕೈಯಲ್ಲಿ ಹೋಗಿ ಬಂದಿರೋದು. ಯಾರು ಏನು ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ದೇ ಹತ್ತು ವರ್ಷದಿಂದ ಒಂದು ಟೀಮ್ ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡದೆ ಹೋಗಿ ಆಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಇದು ಏಕೈಕ ಕರ್ನಾಟಕ ಬುಲ್ಡೋಸರ್ಸ್ ಮಾತ್ರ, ಇನ್ನ ಎಲ್ಲರೂ ಬೇರೆ ಆಗುತ್ತೆ. ಅದು ಕ್ರಿಕೆಟ್ ಮೇಲಿರೋ ಪ್ರೀತಿ, ನನ್ನ ಮೇಲಿರೋ ಗೌರವ, ಇವೆರಡಕ್ಕೂ ಸೇರಿ ಬಂದರು. This time I think I am very happy that certain things Have changed, dynamics have changed, and uh, Ashok sir has uh, lent us a helping hand in supporting my players. Thank you so much, sir. It means a lot to my players, whatever that is coming. And Vishnu, I wish you all the best, my friend. Let this C C L rock more and more. All right, thank you.
Thank you, thank you so much, Kichcha.
Cup ನಮ್ದೇ ಅಂತ ಹೇಳೋರಿಗೆ.
ನಾನು ಯಾವತ್ತು ಕಪ್ಪಿಗೋಸ್ಕರ ಆಡಿಲ್ಲ. ಕ್ರಿಕೆಟ್ ಇಷ್ಟಪಡ್ತೀನಿ ಅಂತ ಆಡ್ತೀನಿ ನಾನು. ಗೆದ್ರೆ ಗೆಲ್ತೀವಿ, ಗೆಲ್ಲೋದಕ್ಕೆ ಆಡೋದು. ಯಾವ ಟೀಮು ಅವ್ರ ಊರಿಂದ ಸೋಲ್ಬೇಕು ಅಂತ ಆಡಲ್ಲ. ಯಾರು ಹೊರಡೋದೇ ಇಲ್ಲ, ಫ್ಲೈಟ್ ಹತ್ತೋದೇ ಇಲ್ಲ. ಅಂಥದ್ರಲ್ಲಿ ನಾನು ನನ್ನ ಟೀಮ್ ಎಲ್ಲದಕ್ಕಿಂತ ಬೆಟರ್ ಅಂತ ಹೆಂಗೆ ಹೇಳಿ ನಾನು? They are all great teams, and whichever team wins, obviously they have done better than the other team, right? Last time Bengal won because they played better than us. We ಎರಡು ಮ್ಯಾಚ್ ನಾವು ಅವ್ರನ್ನ ಸೋಲ್ಸಿದೀವಿ. ಅದಕ್ಕಿಂತ ಮುಂಚೆ ಫೈನಲ್ಸ್ ಅಂತ ಬಂದಾಗ few things didn't work out for us. It is it was a bad day for us, but my team performed extremely well. I think ಒಂದು ಹನ್ನೆರಡು ರನ್ನಲ್ಲಿ ಹತ್ರ ರಾಜೀವ್ ಆ್ಯಕ್ಚುಲಿ ತುಂಬ ತೊಗೊಂಡು ಹೋಗ್ಬಿಟ್ಟಿದ್ರು, ಮ್ಯಾಚ್ನ ಹತ್ರ ತೊಗೊಂಡು ಹೋಗಿದ್ರು. But I think again that have we have to definitely give credit to that person who took his catch. Wonderful catch. Again, match turned. It was not a great day for us, but I think Bengal played extremely well, and I'm very proud of the team for the way they have performed. ಎಲ್ಲೋ ಇದ್ದವರು ಮ್ಯಾಚೇ ಗೆಲ್ತಾ ಇರಲಿಲ್ಲ. First time they entered semifinals, right? First time semifinals enter ಆಗಿರೋದು ಅವ್ರು. ಅಂದ್ರೆ ನಾನು ಅವ್ರು ಅಳೋದು ನೋಡಿದ್ದೀನಿ ಕಪ್ ಗೆದ್ದಾಗ. ಅವ್ರು ಅಳೋದು ಎಲ್ಲಿ ಬಂತು ಅಂದ್ರೆ, ನಾವು ಕಪ್ ಗೆದ್ದಾಗ ನಾವು ಅತ್ತಿದ್ ನೆನಪಾಯ್ತು ನನಗೆ, because we were also so humiliated that ಆಡಿದ್ದೇ ತಪ್ಪು ಅನ್ನೋ ಥರ ಭಾವನೆ ತರ್ತಾ ಇದ್ರು, ಯಾಕೆ ಆಡ್ತಾ ಇದ್ದೀರಾ ನೀವು ಅಂತ. I saw that in Bengal, and I think they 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 done a great job. My team is good, every team is good, but I think on that particular day ನಾನು ಕಪ್ ನಮ್ದೇ, ಕಪ್ ನಮ್ದೇ ಅಂತ ನಾನು ಹೇಳ್ಕೊಂಡು ಓಡಾಡಲ್ಲ. ಬಂದರೆ ಗತ್ತಲ್ಲೇ ತರ್ತೀವಿ. ಸೋತಾಗ್ಲೂ ಗತ್ತಲ್ಲೇ ಆಡಿದ್ದೀವಿ ನಾವು ಇವತ್ತವರೆಗೂ. ಒಂದು ಕರ್ನಾಟಕ ಬುಲ್ಡೋಜರ್ಸ್ ಬಗ್ಗೆ ಏನು ಹೇಳ್ಬೋದು ಅಂದರೆ, ಕಪ್ ಗೆಲ್ತೀವೋ ಬಿಡ್ತೀವೋ, ಕಳಪೆ ಪ್ರದರ್ಶನ ನಾವು ಕೊಟ್ಟಿಲ್ಲ. ಅದು ನಮ್ಮ ಟೀಮಲ್ಲಿ ನಾನು ಭರವಸೆ ಕೊಡ್ತೀನಿ. ಏನು, ನಮ್ಮ ಟೀಮ್ ಕಳಪೆ ಪ್ರದರ್ಶನ ಕೊಡಲ್ಲ. ಮಿಕ್ಕಿದೆಲ್ಲ ಹೋಗಿ, ಆ ಕಪ್ಪಿಲ್ಲ, ಇನ್ನೊಂದು ಕಪ್ಪಿಲ್ಲ ಬಿಡು.
ಸುದೀಪ್ ಸರ್, ಡೇ ಒನ್ನಿಂದ ಬುಲ್ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ನ ಸಪೋರ್ಟ್ ಮಾಡ್ಕೊಂಡ್ ಬಂದಿರುವಂಥ ಲಾಯಲ್ ಫ್ಯಾನ್ಸ್ಗೆ ಏನಾದರೂ ಸ್ಪೆಷಲ್ ಆಫರ್ ಇರಬಹುದು, ಡಿಸ್ಕೌಂಟ್ಸ್ ಇರಬಹುದು, ಜೊತೆಗೆ ನಿಮ್ಮ ಟೀಮ್ನ ಎಕ್ಸ್ಕ್ಲೂಸಿವ್ ಆಗಿ ಮೀಟ್ ಮಾಡುವಂಥ ಅವಕಾಶ ಏನಾದರೂ ಸಿಗುತ್ತಾ?
ಹತ್ತು ವರ್ಷದಿಂದ ನಾವೇ ಡಿಸ್ಕೌಂಟಲ್ಲಿ ಆಡ್ತಾ ಇದ್ವಿ. ಯಾವ ಡಿಸ್ಕೌಂಟ್? ಈ ಇವ್ರ ಹತ್ರ ಏನಾರು ತಿರುಗ್ಬಿಟ್ಟು ಏನೋ ಡಿಸ್ಕೌಂಟ್ ಕೊಡಿ ಅಂದ್ರೆ ಬರ್ತಾ ಇರೋದು ಬರಲ್ಲ. ಆಮೇಲೆ ಒಳ್ಳೆ ಆಟ ಆಡ್ಬೋದಮ್ಮ. ಟಿಕೆಟ್ ತುಂಬಾ ಚೀಪಾಗಿ ಇಟ್ಟಿದಾರಲ್ಲ, ಫಸ್ಟ್ ಕ್ಲಾಸ್ ಆಗಿದೆ. ಬನ್ನಿ, ದಯವಿಟ್ಟು ಟಿಕೆಟ್ ತೊಗೊಂಡು ಬನ್ನಿ. ನಮ್ಮ ಪ್ಲೇಯರ್ಸ್ಗೂ ಸ್ವಲ್ಪ ದುಡ್ಡು ಬರಲಿ. ಮೀಡಿಯಾಗೆಲ್ಲ I think ನಿಮಗಿದೆ ಒಳ್ಳೆ ಸೀಟು, ಊಟ.
Sir Vish Vishnu sir, ಈಗ.
Sir sir sir.
ಒಂದು ವಿಚಾರ ಏನಂದ್ರೆ, ಕೆ ಸಿ ಸಿ ನಡೆಸುವಾಗ ಅದು ಕಂಪ್ಲೀಟ್ ನನ್ನ ಕಂಟ್ರೋಲಲ್ಲಿ ಇರುತ್ತೆ. ಕೆ ಸಿ ಸಿ ನಡೆಸುವಾಗ ಮಾತ್ರ ಇಲ್ಲಿ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, first time in the history K C ಅಲ್ಲಿ ಅಲ್ಲಿ ಕೂತಿರೋ ಗ್ಯಾಲರಿಯಲ್ಲಿ ಎಲ್ಲಾರ ಅಭಿಮಾನಿಗಳಿದ್ರು, ಎಷ್ಟೋ ಸಾವಿರ. ಪ್ರತಿ ಒಬ್ಬರಿಗೂ ಊಟ ಕೊಟ್ಟಿದ್ದೀವಿ ನಾವು, ಪ್ರತಿ ಒಬ್ಬರಿಗೂ. ಅವ್ರು ಯಾರ್ದೋ ಆಕ್ಟರ್ನ ಫ್ಯಾನ್ ಅಲ್ಲಿ ಬಂದಿರೋದು, ನಿಮ್ಮಲ್ಲಿ ಆಡ್ದವ್ರಿಗೆ ಗೊತ್ತಿದೆ ಅದು, ಕೆ ಸಿ ಸಿ ಆಡ್ದವ್ರಿಗೆ. ಅಲ್ಲಿ ಕೂತಿರೋರು ಅಷ್ಟು ಜನಕ್ಕೂ ಊಟ ಕೊಟ್ಟಿದ್ವಿ ನಾವು. ಬರೀ ಕೈಯಲ್ಲಿ ಹೋಗ್ಬಾರ್ದು, ಬರೀ ಇದ್ರಲ್ಲಿ ಅವ್ರು ದುಡ್ಡು ಕೊಟ್ಟು ತಿನ್ನೋದಲ್ಲ, ನಮ್ಮ ಕಲಾವಿದ್ರು ನೋಡಕ್ ಬಂದಿದ್ದಾರೆ ಅಂದ್ಮೇಲೆ ಅದನ್ನ ನನ್ನ ಕಂಟ್ರೋಲ್ ಇದ್ದಾಗ ನಾನು ಮಾಡಿದ್ದೀನಿ. ಆ,
ಕರ್ನಾಟಕ ಬುಲ್ಡೋಸರ್ ಸ್ಟ್ರಾಂಗ್ ಟೀಮ್ ಅಂತ ಗೊತ್ತು. ನಿಮ್ಮ ಪ್ರಕಾರ ನಮ್ಮ ಟೀಮ್ ಬಿಟ್ಬಿಟ್ಟು ಬೇರೆ ಯಾವ ಟೀಮ್ ಸ್ಟ್ರಾಂಗ್ ಇದೆ? ನಿಮ್ಮ ಪ್ರಕಾರ ಯಾರು ಬೆಸ್ಟ್ ಪ್ಲೇಯರ್ ಅನ್ಸುತ್ತೆ ಸರ್?
ಯಾವ ಟೀಮಲ್ಲಿ ಬೆಸ್ಟ್ ಪ್ಲೇಯರ್?
ಬೇರೆ ಟೀಮ್, ನಿಮ್ಮ ಪ್ರಕಾರ ನಿಮ್ಮ ಇಷ್ಟವಾದ player.
I think I think Hyderabad is a very tough team. ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. Chennai is a very tough team, and Bengal, I think they become very strong right now. They are also very good side. And I think today there have been a lot of improvisations. Even Mumbai is playing extremely well. ಎಲ್ಲರೂ ಭೋಜ್ಪುರಿ ಭೋಜ್ಪುರಿ is a very passionate team. ಅದು ಅವ್ರಿಗೆ ಬಹುಶಃ ಅದು ಬಿಟ್ಟರೆ ಕ್ರಿಕೆಟ್ ತಿನ್ಬಿಡ್ತಾರೆ ಅವರು. ಆ ಥರ ಅವ್ರಿಗೆ ಹುಚ್ಚು ಕ್ರಿಕೆಟ್ ಅಂದರೆ ಭೋಜ್ಪುರಿ ಅವರಿಗೆ. ಈಚ್ ಒನ್ ಎಲ್ಲ ಟೀಮಿಗೆ ಅವ್ರವ್ರದ್ದು ಪ್ಲಸಸ್ ಮೈನಸ್ ಇದೆ. You can't really say which is the toughest team ಅಂತ ಹೇಳೋಕ್ಕಾಗೋದಿಲ್ಲ. But there are very good players. Obviously each team is got some two to three very good players. ತುಂಬ ಚೆನ್ನಾಗಿದ್ದಾರೆ ಎಲ್ಲರೂ. ಈ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಬಲ್ಲೆ, ಏಯ್ತ್ ನೀವೇನು ಮ್ಯಾಚ್ ನೋಡೋಕೆ ಬರ್ತೀರಿ, it will be very tough match. It will be definitely very tough match. ನಮಗೂ ಅದೊಂದು ಚಾಲೆಂಜ್, because ನಾವು ಹೈದರಾಬಾದ್ ಯಾವಾಗ ಯಾವಾಗ ಆಡಿದ್ವು, ಆ್ಯಕ್ಚುಲಿ ನಮ್ಮದು ಗೇಮ್ಸಲ್ಲಿ ಒಂದು ಸ್ವಲ್ಪ ವಿನ್ನಿಂಗ್ ರೇಷಿಯೋ ಅವ್ರದ್ದೇ ಜಾಸ್ತಿ ಇರೋದು ಆ್ಯಕ್ಚುಲಿ ನಮ್ಮಿಬ್ಬರ ಮೇಲೆ ಬಿದ್ದಾಗ. But we have always given a tough match, tough tough side. And ನಾವು ಲಾಸ್ಟ್ ಸೀಸನ್ ನೋಡಕ್ಕೆ ಹೋದ್ರೆ ನೀವು ಆ, ಎಷ್ಟು ಫೈಟ್ ಕೊಟ್ಟಿದ್ದೀವಿ ನಾವು ಅಂದರೆ, ಅವರು ಒಂದು ಲಾಸ್ಟ್ ಓವರಲ್ಲಿ, last but one over, last ಓವರಲ್ಲಿ ಇಷ್ಟು ಬಾಲ್ಸ್ಗಳಲ್ಲಿ ಟೋಟಲ್ ಸ್ಕೋರ್ ಹೊಡೆದ್ರೆ ಸೆಮಿಫೈನಲ್ ಕ್ವಾಲಿಫೈ ಆಗಬೇಕು ಅವರು. ಬರೀ ಗೆಲ್ಲೋದು ಮಾತ್ರ ಅಲ್ಲ. ತಿಬ್ಬರ್ ರಾಗ ಹೊಡೆದ್ರೆ ಹೊಡೆಯಕ್ಕೆ ಬಿಡಲಿಲ್ಲ ನಾವು. ಮ್ಯಾಚ್ ಸೋತೋದ್ವಿ, ಬಟ್ ಕ್ವಾಲಿಫೈ ಆಗಲಿಲ್ಲ. ಆ ಥರ ಒಂದು ನಮಗೂ ಅವ್ರಿಗೂ ಚಾಲೆಂಜು ಕಾಂಪಿಟೇಷನ್ ಇದ್ದೇ ಇರುತ್ತೆ. But I think they wonderful side, and I'm definitely looking forward to that match. Very it's gonna be great match in Bangalore, and thanks for putting that here, sir. Really
ಸರ್
ಸರ್, ನೀವು ಹೇಳ್ತಾ ಇದ್ರಿ ಪ್ರತಿ ಪ್ಲೇಯರ್ಸ್ಗಳು ನಾವು ಫ್ರೀಯಾಗಿ ಹೋಗಿ ಪ್ಲೇ ಮಾಡ್ತಾ ಇದೀವಿ ಅನ್ನೋದು. ಅದ್ರ ಜೊತೆಗೆ ಸೀಸನ್ ಫಸ್ಟ್ ಸೀಸನ್ ಅನ್ಸುತ್ತೆ, I think second season ನಂಗೆ ನೆನಪಾಗ್ತಿಲ್ಲ, ಹೇಳಿದ್ ಕೇಳಿದ್ ಸರ್, ನೀವು ಕಲಾವಿದರ ಸಂಘಕ್ಕೆ ಆ ಟ್ರೋಫಿನ ಗೆದ್ದು ಬಂದಂಥ ಹಣವನ್ನು ಕಲಾವಿದರ ಸಂಘಕ್ಕೆ ಕೊಟ್ಟಿದ್ರಿ ಅಂತ ಹೇಳಿ ಕೇಳಿದ್ವಿ ಸರ್, ಅದು ನಿಜನಾ ಹೇಗೆ ಸರ್?
ಹೌದು, first three years four years every every bit whatever the contribution. ನನಗೆ ಅದನ್ನು ಮಾಮನೂ ಹೇಳಿದರು ದಟ್ ಮಾಮ ಆ್ಯಂಡ್ ರಾಕ್ಲೈನ್ ಸರ್ ಬಂದು ಅವಾಗ ಇದನ್ನು ಆಡಬೇಕು ನೀವು, ಇದನ್ನು ಆಡಿದ್ರೆ ಆ, ಕಲಾವಿದರ ಸಂಘಕ್ಕೆ ಈ ಥರ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದು. I don't know what see I don't know the money, the figure and all that. He's helped a lot there. He's the money has gone to ಕಲಾವಿದರ ಸಂಘ and we are very happy that ಅಷ್ಟು ದೊಡ್ಡದೊಂದು ಮಾಮದ್ದು ಡ್ರೀಮ್ ಏನಿತ್ತು ಅದರಲ್ಲಿ ನಮ್ಮದು ಒಂದು ಚಿಕ್ಕದು ಒಂದು ಕಾಂಟ್ರಿಬ್ಯೂಷನ್ ಇದೆ ಈ ಟೀಮ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ಸಿ ಸಿ ಎಲ್ ಅಕೇಶನ್ ಆಗಿರೋದು, ಬಟ್ ಒಂದು ನಿಮ್ಮ ಪರ್ಸನಲ್ ಆಗಿ ಕೇಳಬೇಕು, ಯಾಕಂದ್ರೆ ನಿಮಗೂ ಮೊನ್ನೆ ಒಂದು ಕಪ್ ಹುಡ್ಕೊಂಡ್ ಬಂದಿತ್ತು, ಬಟ್ ನೀವು ರಿಜೆಕ್ಟ್ ಮಾಡಿದ್ರಿ ಅದನ್ನ, ಆ, ಯಾಕಾಗಿ ಅನ್ನುವಂಥದ್ದು ಒಂದು ಹೇಳೋದಾದ್ರೆ.
ಸರ್ ಸರ್ ಇದು
ಸಿ ಸಿ ಎಲ್ ಕಪ್ ಅಲ್ವಲ್ಲ.
ಸರ್, ಇದು ಅವಕಾಶಗಳಂದ್ರೆ ಸ್ಯಾಲ್ರಿ ಏನೋ ಸಿಗ್ತಾ ಇಲ್ಲ ಪ್ಲೇಯರ್ಸ್ಗೆಲ್ಲ, ಬಟ್ ಇದು ಅವಕಾಶಗಳಂತ ನೋಡುವಾಗ ಸಿ ಸಿ ಎಲ್ ಇಂದ ಯಾವ ರೀತಿ ಆಪರ್ಚುನಿಟಿ ಸಿಕ್ಕಿದೆ ಸರ್? ಅಂದರೆ ಕೊಲಾಬರೇಷನ್ಸ್ ಬೇರೆ ಬೇರೆ ಸ್ಟೇಟ್ ಸ್ಟೇಟಿದು ಇಂಡಸ್ಟ್ರಿ ಜೊತೆಗೆ, ಅಂದರೆ ನಮ್ಮ ಕಲಾವಿದರಿಗೆ ಏನಾದ್ರು ಆಪರ್ಚುನಿಟೀಸ್ ಏನಾದ್ರು ಸಿಕ್ಕಿದೆಯಾ because of C C L ಆ ಥರ ಏನಾದ್ರು?
ಎಸ್ ಸರ್, ನಮಗೂ ಸಿಕ್ಕಿದೆ, ಅವ್ರಿಗೂ ಸಿಕ್ಕಿದೆ. ಫಾರ್ ಎಕ್ಸಾಂಪಲ್ ಇವಾಗ ಆ, ಸೊಹೇಲ್ ಅವರು ಅಲ್ಲಿ ಬಂದು ಭೇಟಿ ಆದಾಗ, ಸೊಹೇಲ್ ಅವರು ಈಗ ಸೌತ್ ಇಂಡಿಯನ್ ಫಿಲ್ಮ್ಸ್ ಮಾಡ್ತಾ ಇದ್ದಾರೆ, ನಮ್ಮವರೆಲ್ಲ ಅಲ್ಲಿ ಮಾಡ್ತಾ ಇದ್ದಾರೆ. ಪರಿಚಯಗಳಾದಾಗ ಸ್ಕ್ರಿಪ್ಟ್ಸ್ಗಳು ಎಕ್ಸ್ಚೇಂಜ್ಗಳಾಗ್ತವೆ. ಅವ್ರು ಬಿಟ್ಟಾಕಿ ನಮಗೆ ಆಗುತ್ತೆ. ಈಗ ನನಗೆ ಕರಣ್ ಯಾರು, ತ್ರಿವಿಕ್ರಮ್ ಯಾರು, ಯಾರ್ದು ಪರಿಚಯನೇ ಇರಲಿಲ್ಲ ನನಗೆ. ಮೀಟ್ ಮಾಡಿದೀವಿ, ಎಲ್ಲೋ ಹಾಯ್ ಬಾಯ್ ಮಾತಾಡ್ಬೋದು. ಬಟ್ ಇವ್ರು ಯಾವ ಕ್ರಿಕೆಟಿಗೆ ಬಂದರು ನನಗೆ ಕ್ಲೋಸ್ ಆಗಕ್ಕೆ ಸ್ಟಾರ್ಟ್ ಆದರು. Then we started speaking, we started working together. ಇದೇ ಥರ ನನಗೆ ರಾಜೀವ್ ಪರಿಚಯ ಇಲ್ಲ, ಜೆ ಕೆ ಪರಿಚಯ ಇಲ್ಲ, ಇವರೆಲ್ಲ ಪರಿಚಯ ಆಗಿದ್ದು ನನಗೆ ಅಲ್ಲಿ ರಾಜ್ ಕಪ್ ಟೈಮಲ್ಲಿ ಆಗಿದ್ದು. ಅಲ್ಲಿಂದ ಒಂದು ಸಂಪರ್ಕ. ಅಗೇನ್ ನಾವು today the whole all of them are doing so well. ಒಂದು this are this this is I think the very beautiful way to interact with each other as a talents. ಅದು ಆಗಿದೆ ಹಂಡ್ರೆಡ್ ಪರ್ಸೆಂಟ್. ಆ್ಯಂಡ್ ಬೇರೆ ಟೀಮ್ನವರು ಬೇರೆ ಮುಂಬೈ ಆಗಲಿ ತೆಲುಗು ತಮಿಳ್ ಕೂಡ they they keep in touch with all of them ಮಾಡ್ತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, Vikrant, the captain of Chennai team, he is working with Akhil in Telugu film. ಅವ್ರ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ ಅವರು. So it is it is a collaboration of that sort.
Bobby Deol got Animal role because of C C L.
ಏನಪ್ಪ ಮೈಕ್ ಮೈಕ್ ಹಾಂ
C C L and state ಅವಾರ್ಡ್ನ balance ಮಾಡ್ಬೋದು, ಎರಡು ಒಂದೇ ಈಕ್ವಲ್ ಅಂತಂದರೆ ಅಂದರೆ ಕಪ್ಪು ರಿಜೆಕ್ಟ್ ಮಾಡಿದ್ರೆ ಅಂದರೆ ಅದು ಸಿ ಸಿ ಎಲ್ ಅಲ್ಲ ಅಂತಂದ್ರಲ್ಲ ಸರ್.
ಅಂದರೆ ಯಾವ ಥರ? ಅಂದರೆ ಹಾಂ, ಸಿ ಸಿ ಎಲ್ ಕಪ್ ಅಲ್ಲ ಅಂದರೆ
ಸ್ಟೇಟ್ ಅವಾರ್ಡ್ ಒಬ್ಬ ಕಲಾವಿದರಿಗೆ ಕೊಡುವಂಥ ಒಂದು, ನಮ್ಮ ರಾಜ್ಯದಿಂದ ಕೊಡುವಂಥ ಒಂದು ಗೌರವಾನ್ವಿತ.
ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯೇನಪ್ಪ ಹೇಳಿ.
ಹಾಂ, ಎಲ್ಲಿ ಯಾವ್ದು ಮಾತಾಡ್ಬೇಕು ಅದೇ ಥರ ಮಾತಾಡಬೇಕು. ಅದರಲ್ಲಿ ಒಂದು ಪತ್ರ ಬರೆದಿದ್ದೀನಿ. ಆ ಪತ್ರನ ಇನ್ನೊಂದ್ಸತಿ ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ. ನೀವು ಅದನ್ನು ತುಂಬ ಚೆನ್ನಾಗಿ ಓದಿ, ಅದ್ರ ಮೇಲೆ ಪ್ರಶ್ನೆಗಳೇ ಬರಬಾರ್ದು. ಅದು ನನ್ನ ವೈಯಕ್ತಿಕ. ಆ್ಯಂಡ್ ಈ ವೇದಿಕೆ ಅದ
ಅಲ್ಲ, ನೀವು ಹೇಳೋದಕ್ಕೆ ನಾನು ಕೇಳಿದೆ ಸರ್.
ಕೇಳಿದ್ಯಾರು? ನಾನು ಹೇಳ್ದ ಆ ಟಾಪಿಕ್ ಎತ್ತದ್ನ ನಾನು?
ನೀವು ಕೇಳೋದಕ್ಕೆ ನಾನು ಅದನ್ನ ಹೇಳಿದೆ
ಅಲ್ಲಮ್ಮ, ಆ ಟಾಪಿಕ್ ಎತ್ತದ್ನ ನಾನು? ಯಾರು ಎತ್ತಿದ್ದು? ಅವ್ರು ಕೇಳಿದ್ರು, ಇದು ಸಿ ಸಿ ಎಲ್ ಕಪ್ ಅಲ್ಲ ಅಂತಂದೆ, ಮುಗೀತಲ್ಲ. ಇದು ಆ ವೇದಿಕೆನಪ್ಪ ಇದು? ಹೇಳಿ, ವೇದಿಕೆನ ಇದ್ದದು?
ನೀವು ಹೇಳೋದಕ್ಕೆ ಅಲ್ವಾ ಸರ್ ಕೆ ಅದು ಕಬ್ಬ ಕೆ ಸಿ ಸಿ ಎಲ್ ಅಲ್ಲ ಅಂತ.
ಪ್ರಶ್ನೆ ಯಾವ್ದಪ್ಪ? ಪ್ರಶ್ನೆ ಯಾರು? ನಾನು ಎತ್ತದ್ನ ಟಾಪಿಕ್ಕು? ಎತ್ತದ್ನ ಟಾಪಿಕ್ಕು? ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬ ಬೆಲೆ ಬಾಳುವಂಥ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದು ಅದೆಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗೇನಾದ್ರು ತಪ್ಪ ನಿಂಗೆ ಸಾರಿ ಹೇಳ್ಬೇಕೇನಪ್ಪ ನಾನು?
ಅದು ವೇದಿಕೆ ಅಲ್ಲ. ಸಾರಿ ಏನಿಲ್ಲ ಸರ್, ನಾನು ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳುತ್ತೆ ಸರ್, ನೀವೆಲ್ವ ಸಿ ಸಿ ಎಲ್ ಅಲ್ಲ ಅಂತ
ಬಿಟ್ಬಿಡಿ ಅಷ್ಟೇ,
Vishnu sir,
ಅನ್ನೋದಕ್ಕೆ ಅಷ್ಟೇ ಹೇಳಿ.
ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದಿದ್ದವರಲ್ವಾ?
Vishnu sir, ಒಂದು ಸ್ಮಾಲ್ clarification sir.
ಅದನ್ನ ಹೇಳ್ದೆ ತಾನೆ, ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ,
Sir Vishnu sir, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡದಾಗಿ ಮಾಡ್ತಾರೆ.
ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ.
Hello sir.
ಈಗ ನೀವು ನಿಮಗೇನು ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ಇದ್ದಿದ್ದು ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ನಾನು ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೇನು ಉತ್ತರ ಬೇಕು ಅಷ್ಟೇ. ಸಿ ಸಿ ಎಲ್ ಕಪ್ ಅಲ್ಲ ಅಷ್ಟೇನೆ, ಸಿ ಸಿ ಎಲ್ ಕಪ್ ಅಲ್ಲ ಅಷ್ಟೇನೆ, ಕಪ್ಪ ಸಿ ಸಿ ಎಲ್ ಕಪ್ ಅಲ್ಲ ಅಂತ ಇದ್ರಲ್ಲಿ ಕೂತ್ಕೊಂಡಿದೀವಲ್ಲ ಇಲ್ಲಿ. ಮಾಡಿದ್ಯಾರು? ಆ ಕಪ್ ಮಾಡಿದ್ರು ಇದ್ಯಾಕಲ್ಲ ಅಂತ ಸಿ ಸಿ ಎಲ್ ಕಪ್ ಅಲ್ಲಪ್ಪ ಅದು ಅಂತಂದೆ. ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ತಾವು ಕೇಳಿ, ಏನು ಕೇಳ್ಬೇಕಂತ್ರಿ.
Sir, let's change the topic.
Vishnu sir, ಈಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ರಿಕೆಟ್ ಆರ್ಗನೈಸ್ ಮಾಡುವಂಥದ್ದು ಅಷ್ಟು ಈಸಿ ಅಲ್ಲ. ಬಟ್ ಜಸ್ಟ್ ಅಂದರೆ ಇದರ ವ್ಯಾಲ್ಯೂ ಮೊತ್ತ ಅಂದರೆ I P L ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ some ninety thousand C R work ಮಾಡಿದೆ. ಅದರ ನೆಕ್ಸ್ಟ್ ಟ್ವೆಂಟಿ ಫೋರಲ್ಲಿ one lakh thirty five thousand C R work ಆಗಿದೆ. ಸೊ ಹನ್ನೊಂದು ವರ್ಷ ಆಯಿತು. ಅದರ ವ್ಯಾಲ್ಯೂ ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿದೆ ಇವಾಗ ಸಿ ಸಿ ಎಲ್ನ ವ್ಯಾಲ್ಯೂ?
See, we never calculated based on value of what we earn, because end of the day, Sudeep is spending so much time with C C L. He's not charging them a single rupee. Compare any other celebrity or any other actor who is spending so much time, they will charge a bomb. So we haven't calculated our, uh, uh, value based on actors' contribution or based on what we are doing. So valuation-wise, we don't want to even think of that. And we don't want to compare also. See, pain comes when we compare ourselves with some, someone else. As long as we don't compare, we are happy.
Sir, uh, my question is for uh, Vishnu sir. Let's keep about the C C L spirit, aggression, this, that, all. I want to ask you one question in the public interest. So, uh, such matches are played with a cause. Usually when this benefit matches and friendly matches are played with a cause, and I want to know what is the cause for which the C C L is playing. This is, I want to, because you are the uh, main uh, brain behind the C C L. So I want to know what is the cause for that you are playing the C C L for twenty twenty-five.
Sir, uh, to be frank, we have supported many causes in the past. Uh, we uh, donated uh, money for hundred heart surgeries in the past. We donated money for uh, hundred surgeries for acid attack victims in the past. So as on today, it's like, uh, when we go on a flight, first keep mask, oxygen mask to yourself. So we are now trying to revive C C L and survive ourselves. In future, we'll definitely come back with a cause.
No, no.
This season, well, no, no, sir.
Uh, causing, causing means doesn't mean that you have to incur the expenses. Let us uh, uh, spread the awareness in the society.
So, so, so
Let us spread an awareness in the society and urge you, because the biggest challenge on the earth is sustainability.
yes, definitely
So, so when, wherever this C C L matches are played, because C C L, I know, it includes all the people. So irrespective of their reason, the caste and creed and all everything, let this awareness spread.
agree.
It doesn't cost much.
Sure, sir. No, no, sir. It's a, it's a great suggestion. We will definitely take it up immediately.
Yeah, yeah. And let us, let us uh, instead of uh, uh, play cards, and instead of saying four or six, let us say plant six trees, plant four trees, like that you can say.
Yes. Yeah. Agreed, sir.
Uh, every time the per, uh, batsman hits the uh, boundary, let's play no four, no, six, plant six, four, six trees or plant four trees like that.
Yeah. Yeah.
I think, I think this is what exactly we expect from C C L and C T, C C L crowds.
Sure, sir. Done, sir. We, we definitely take your, uh, input and we will implement it this season only.
Yeah, exactly. Because sustainability is the big challenge, and nowadays we all have to work inclusively.
Sure, sure, sir. We'll do it.
Sir, ನನ್ನ ಪ್ರಶ್ನೆ ಸುದೀಪ್ ಸರ್ಗೆ. Sir, last time Karnataka Bulldozers versus Chennai.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.